ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರೂಜಿ. ಅಂಜನ ನೀವು ನೋಡಬಹುದು. ಈ ಅಂಜನ ವಿಶೇಷವಾಗಿ ಬಾಲಾಂಜನ, ದಿವ್ಯಾಂಜನ, ಅಘೋರಿ ಅಂಜನ. ಈ ಅಂಜನಗಳನ್ನು ನಮ್ಮ ಹತ್ತಿರ ಎಷ್ಟೋ ಜನ ಪೂಜಾರಿಗಳು ಅಂಜನವನ್ನು ತೆಗೆದುಕೊಂಡೋಗಿ ಅವರ ಹತ್ರ ಬರೋ ಭಕ್ತಾದಿಗಳಿಗೆ ಅವರ ಸಮಸ್ಯೆಗಳನ್ನು ಅಂಜನದ ಮುಖಾಂತರ ಅವರಿಗೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಈ ಹುಣ್ಣಿಮೆ ಅಮಾವಾಸ್ಯೆಗೆ ವಿಶೇಷವಾಗಿ ಅಂಜನವನ್ನು ನಾವು ತಯಾರು ಮಾಡಿದ್ದೇವೆ. 108 ಅಂಜನಗಳನ್ನು ತಯಾರು ಮಾಡಿದ್ದೇವೆ. ಅಂಜನ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ, ಕರೆ ಮಾಡಿ ಬುಕ್ ಮಾಡಿಕೊಳ್ಳಿ. ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.